ಶಾಲಾ ಶಿಕ್ಷಣ ಅಧೋಗತಿಗೆ ಹೋಗ್ತಾ ಇದೆ. ಏಕೆಂದರೆ ಶಿಕ್ಷಣ ಭಾಳ ಮುಖ್ಯ. ಸಿದ್ದರಾಮಯ್ಯ ಶಿಕ್ಷಣದ ವಿಚಾರದಲ್ಲಿ ಭಾಳಷ್ಟು ಮಾತಾಡ್ತಾ ಇರ್ತಾರೆ. ಯಾರೋ ರಾಜಪ್ಪ ಅಂತ ಸ್ಕೂಲ್ ಮೇಸ್ಟ್ರಿದ್ರು, ನಮ್ಮ ತಂದೆ ಅದು ಇದು. ಇವರು ಅವ್ರು ಮಾಡ್ತಾ ಇರೋದಕ್ಕೂ ಅವ್ರ ಮಾತಿಗೂ ಅಳತೆನೂ ಇಲ್ಲ, ಇದು ಇಲ್ಲ. ಈಗ ನೋಡಿ, ನಿಮ್ಮ ಸರ್ವೆಗೆ ಶಿಕ್ಷಕರನ್ನೆಲ್ಲ ಹಾಕ್ಕೊಂಡು ಎಕ್ಸ್ಟೆಂಡ್ ಮಾಡಿಬಿಟ್ಟಿದ್ದೀರ ರಜಾನೇ, ದಸರಾ ರಜಾನೇ ಎಕ್ಸ್ಟೆಂಡ್ ಮಾಡಿಬಿಟ್ಟಿದ್ದೀರ. ಅದೆಲ್ಲಿಗೆ ಹೋಗಿದೆ ಇವತ್ತು? ಉತ್ತರ ಕರ್ನಾಟಕದಲ್ಲಿ ಮಕ್ಕಳು ಹೊಟ್ಟೆಗಿಲ್ಲದೆ ಸಾಯ್ತಾ ಇದ್ದಾರೆ, ಶಾಲಾ ಮಕ್ಕಳು ಉತ್ತರ ಕರ್ನಾಟಕದಲ್ಲಿ. ಏಕೆಂದರೆ ಮಧ್ಯಾಹ್ನ ಊಟ ಅಲ್ಲಿ ಮಾಡ್ಕೊಳ್ಳೋ ಹುಡುಗರು ಹೇಗೋ ಆಗ್ತಾ ಇತ್ತು. ಈಗ ಊಟನೂ ಇಲ್ಲ, ಪಾಠನೂ ಇಲ್ಲ. ನಮ್ಮ ರಾಜ್ಯದಲ್ಲಿ ಊಟನೂ ಇಲ್ಲ ಮಕ್ಕಳಿಗೆ, ಪಾಠನೂ ಇಲ್ಲ. ಶಾಲಾ ಶಿಕ್ಷಣನ ಅಧೋಗತಿಗೆ ತಳ್ಳಿಬಿಡ್ತಾ ಇದ್ದಾರೆ. ಈ ಮಧ್ಯೆ ಮನಮೋಹನ್ ಸಿಂಗ್ ಗೌರ್ಮೆಂಟ್, ಸಿದ್ದರಾಮಯ್ಯನವರು ನೀನು ಕಾಂಗ್ರೆಸ್ಸಿಗೆ ಬಂದಿರಲಿಲ್ಲ. ನೀವು ಕಾಂಗ್ರೆಸ್ಸಿಗೆ ಬರೋಕ್ಕೆ ಮುಂಚೆನೇ ಯಾರು ಹಸಿವಿನಿಂದ ಮಲಗಬಾರ್ದು ಅಂತ ನೀವೇನೋ ನಾನೇ ಕಡ್ದೆ ತಾಕ್ತೆ ಅಂತ ಹೇಳ್ತೀರಿ, ಹಸಿವಿನಿಂದ ಮಲಗಬಾರದು ನೀವೆಲ್ಲ ಮಾಡಿದ್ದು ಮನಮೋಹನ್ ಸಿಂಗ್. ಮನಮೋಹನ್ ಸಿಂಗ್ನವರು right to food act, right to food act ಮಾಡಿದಂಥವ್ರು. ಯಾವುದು? ಟೂ ತೌಸಂಡ್ ಟೆನ್ ಅದು. ನಾನು ಕೂಡ ಆವಾಗ ಎಂ ಪಿ ಇದ್ದೆ ಆ ಸಂದರ್ಭದಲ್ಲಿ. ರೈಟ್ ಟು ಫುಡ್ ಆ್ಯಕ್ಟ್ ಮಾಡಿ ಈ ದೇಶದಲ್ಲಿ ಹಸಿವಿನಿಂದ ಯಾರೂ ಮಲಗಬಾರದು ಅನ್ನೋ. ಸೊ ಹಾಗಾಗಿ ಇವತ್ತೇನಾಗಿದೆ, ಹಸಿವಿನಿಂದ ಮಕ್ಕಳು ಮಲಿಕತ್ತಾ ಇದ್ದಾರೆ, ಹಸಿವಿನಿಂದ ಮಕ್ಕಳು ಮಲಗ್ತಾ ಇದ್ದಾವೆ. ನೀವೇನೋ ಬರೀ ಹೊಡಿತೀರ ಬೊಗಳೆ, ಸುಳ್ಳು ಸುಳ್ಳು ಹೇಳ್ತೀರ ಏನೇನು. ಆದ್ದರಿಂದ ದಯಮಾಡಿ ನಿಮ್ಮ, ಯಾಕೆಂತಂದರೆ ಶಾಲೆಗಳು ನಡೆಯುವಾಗ ಯಾರೂ ಸರ್ವೆಗೆ ಹೋಗಲ್ಲ. ಜನಗಣತಿನೋ ಜಾತಿ ಜನಗಣತಿನೋ ಅಥವಾ ಯಾವ್ಯಾವುದ್ರ ಗಣತಿ ಶಾಲೆಗಳು ನಡೆಯುವಾಗ ಯಾರೂ ಮಾಡಲ್ಲ. ನಿಮ್ಮ ಚಟ, ನಿಮಗೆ ಹಠ, ಅದು ಇವತ್ತಿನ ದಿವಸ ಮಕ್ಕಳನ್ನು ಕುಲ್ಗಡೆ ಹದಗೆಡಿಸ್ತಾ ಇದೆ, ಶಾಲಾ ಶಿಕ್ಷಣವನ್ನು ಕೂಡ ಹದಗೆಡಿಸ್ತಾ ಇದೆ. ಹಾಗಾಗಿ ತಕ್ಷಣ ಮಕ್ಕಳಿಗೆ ಊಟ ಶುರು ಮಾಡಿಸಿ, ಮಧ್ಯಾಹ್ನದ ಊಟ ಆಗಬೇಕು. ಅದು ಉತ್ತರ ಕರ್ನಾಟಕದಲ್ಲಿ ಮಕ್ಕಳು ಬಳಲ್ತಾ ಇದ್ದಾವೆ. ಉತ್ತರ ಕರ್ನಾಟಕಕ್ಕೆ ನಾವು ಭಾಳ ಕೆಲಸ ಮಾಡಿದ್ದೀವಿ. ನಾವು ಅಕ್ಷರ ಆರೋಗ್ಯ ಎರಡಕ್ಕೂ ಕೆಲಸ ಮಾಡಿದ್ದೀವಿ ನಾವು. ನಿಮ್ಮ ಸರ್ಕಾರ ಅಕ್ಷರನೂ ಇಲ್ಲ, ಆರೋಗ್ಯನೂ ಇಲ್ಲ. ಅಕ್ಷರ ಆರೋಗ್ಯ ಇಲ್ಲದೆ ಹೋದರೆ ಅನ್ನ ಹೇಗೆ ಹುಟ್ಟುತ್ತದೆ ಸಿದ್ದರಾಮಯ್ಯನವರೇ? ಕಷ್ಟ ಇದೆ. ಹಾಗಾಗಿ ಹಾಂ, ಆಮೇಲೆ ಏನೋ ಆ ಪಾಪ ನಮ್ಮ ಸ್ಕೂಲ್ ಎಜುಕೇಷನ್ ಮಿನಿಸ್ಟ್ರು ಮಧು ಬಂಗಾರಪ್ಪ ಹೇಳ್ತಾರೆ, ಮೂವತ್ತು ಪರ್ಸೆಂಟ್ ಇದ್ರೆ ಸಾಕಂತ. ಯಾಕೆ? ಎಸ್ ಎಲ್ ಸಿ ಪಾಸ್ ಮಾಡೋಕ್ಕೆ ಮೂವತ್ತ್ಮೂರು ಪರ್ಸೆಂಟು ಎಷ್ಟೋ ಅಲ್ವಾ ಪಿ ಯು ಸಿ ಮಾಡೋಕ್ಕೆ ಸಾಕಲ್ಲ. ಅಲ್ಲ ರೀ, ಹುಡುಗರು ಇವತ್ತು ಉತ್ಸಾಹದಿಂದ ಓದ್ತಾವೆ, ತೊಂಬತ್ತೆಂಟು ಪರ್ಸೆಂಟ್ ತನಕ ತೆಗಿತಾ ಇದ್ದಾರೆ ಪಿ ಯು ಸಿನಲ್ಲಿ. ನೀವು ಅದನ್ನು ಬರೀ ಮೂವತ್ತ್ಮೂರಕ್ಕೆ ಸಾಕು ಅಂತಂದ್ರೆ ಹೇಗ್ರಿ? ಅಲ್ಲಿಗೆ ನೀವು ಓದುವಂಥ ವಿದ್ಯಾರ್ಥಿಗಳ ಉತ್ಸಾಹವನ್ನೇ ಅಡಗಿಸ್ತಾ ಇದ್ದೀರಾ, ಅಡಗಿಸ್ತಾ ಇದ್ದೀರ ಉತ್ಸಾಹವನ್ನು, ತಂದೆ ತಾಯಿಗಳ ಉತ್ಸಾಹವನ್ನು, ಪೋಷಕರ ಉತ್ಸಾಹವನ್ನು ಅಡಗಿಸ್ತಾ ಇದ್ದೀರಾ. ನಮ್ಮ ಮಕ್ಕಳು ಓದಬೇಕ್ರಿ, ಓದು ತೊಂಬತ್ತು ತೊಂಬತ್ತೈದು ಮಾಡಿ ಬೇರೆ ಬೇರೆ ಪ್ರೊಫೆಷನಲ್ ಕಾಲೇಜುಗಳಿಗೆ ಸೇರಿಕೊಂಡು ಒಳ್ಳೆಯ ವಿದ್ಯಾವಂತರಾಗಿ ದುಡಿಯುವಂಥದ್ದಾಗಬೇಕು. ನೀವೇನ್ರಿ ಸ್ವಾಮಿ ಕಥೆಯೆಲ್ಲ? ನೀವು ಮೂವತ್ತ್ಮೂರು ಸಾಕು ಮೂವತ್ತು ಸಾಕು ಅಂತ ಅಂದರೆ ಹೇಗೆ ಇದು? ನೋ, ಇದು ಸರ್ಕಾರದ ನೀತಿ ಆಗಬಾರ್ದು ಈ ಥರದ್ದೆಲ್ಲ. ಯಾಕೆ ನಾನು ಶಾಲಾ ಶಿಕ್ಷಣ ಮಂತ್ರಿಯಾಗಿ ಕೆಲಸ ಮಾಡಿರುವಂಥವನು. ಹಾಂ, ಶಾಲೆಗಳು ಬಾಗಿಲು ಆರು ಸಾವಿರ ಶಾಲೆಗಳು ಬಾಗಿಲಾಕಿ ಆಯಿತು. ಹದಿನೆಂಟು ಸಾವಿರ ಶಿಕ್ಷಕರನ್ನು ನಾವು ನೇಮಕ, ನೀವು ಅಲ್ಲಿ ಎಷ್ಟು ದಿವಸ ಆಯ್ತು ಅಂತ ಹೇಳೋಕ್ಕೆ ಶುರು ಮಾಡಿ ನೀವು. ಸಿ ಇ ಟಿ ಎಕ್ಸಾಮಿನೇಷನ್ ಆಗಬೇಕು, ನೀವೇ ಮಾಡಲಿಕ್ಕೆ ಬರೋಲ್ಲ ಇದನ್ನು. ಸಿ ಇ ಟಿನ ಜಾರಿಗೆ ಯಾವಾಗಲೇ ತಂದಿದ್ದೀವಿ ನಾವು. ಹಾಗಾಗಿ ಸಿ ಇ ಟಿನ ಇಲ್ಲದೇ ನೀವು ಶಿಕ್ಷಕರ ನೇಮಕ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಸಿ ಇ ಟಿ ಎಕ್ಸಾಮಿನೇಷನ್ ತಕ್ಷಣದಲ್ಲಿ ತಕ್ಷಣ ಯಾವಾಗ ಮಾಡ್ತೀರಾ? ಏನು ಪ್ರಿಪ್ರೇಷನ್ ಮಾಡಿದ್ದೀರಾ ಅದಕ್ಕೆ? ಹದಿನೆಂಟು ಸಾವಿರ ಶಿಕ್ಷಕರನ್ನ ಖಾಲಿ ಎಷ್ಟು ಬಿದ್ದಿದ್ದಾವೆ? ಸುಮಾರು ಒಂದು ಲಕ್ಷ ಶಿಕ್ಷಕರು ಇವತ್ತಿನ ದಿವಸ ಖಾಲಿ ಬಿದ್ದಿದ್ದಾರೆ. ಹಾಗಾಗಿ ಇಡೀ ಶಾಲಾ ಶಿಕ್ಷಣದ ವ್ಯವಸ್ಥೆಯನ್ನೇ ಹಾಳು ಮಾಡ್ತಾ ಇದ್ದೀರಾ, ವ್ಯವಸ್ಥೆಯನ್ನೇ ಹಾಳು ಮಾಡ್ತೀರಾ. ಇನ್ನು ಮುಖ್ಯಮಂತ್ರಿಗಳು ಎಲ್ಲೆಲ್ಲಿ ಹೋಗ್ತಾರೆ ಒಂದೊಂದು ಬೇರೆ ಅಲ್ಲಿಗೆ ತಕ್ಕಂತೆ ಒಂದೊಂದು ಸ್ಟೇಟ್ಮೆಂಟ್ ಕೊಟ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತು. ತಕ್ಕಂತೆ ಆ ಹೋಗಿ ಆ ಮಡಿವಾಳರ ಸಂಘದಲ್ಲಿ ಹೇಳಿದ್ರು, ಹೇಯ್ ಮಡಿವಾಳರು ಶಾಸಕರಾಗಬೇಕು. ಎಲ್ಲಿ ಶಾಸಕರಾಗೋದು ಮಡಿವಾಳರು? ತರೀಕೆರೆಯಲ್ಲಿ ಕೃಷ್ಣ ಅಂತ ಒಬ್ಬ, ಎಂಥದ್ದು ಕೃಷ್ಣ ಅಂತ ಒಬ್ಬ, ಅವನು ಇಂಡಿಪೆಂಡೆಂಟಾಗಿ ನಿಂತು ಆರುನೂರು ಹೋಟೆಲ್ ಸೋತ ತರೀಕೆರೆಯಲ್ಲಿ. ಕೊಡ್ಬೋದಾಯ್ತಲ್ಲ ಅಲ್ಲಿ, ಕೊಡಲಿಲ್ಲ ನಿಮ್ಮಲ್ಲಿ. ಸುಮ್ಮನೆ ಬೊಗಳೆ ಬಿಡ್ತೀರ ಸಿದ್ದರಾಮಯ್ಯ ನೀವು. ಜನಕ್ಕೇನು ಬ ಜನ ದಡ್ಡರು ಅಂದ್ಕೋಬೇಡಿ ನೀವು. ಹಾಗಾಗಿ ಒಂದೊಂದು ಸಂಘ ಹೋದ ಕಡೆಲ್ಲ ಒಂದೊಂದು ಸುಳ್ಳು ಹೇಳ್ತೀರ. ಆ ಉಗ್ರಪ್ಪನ ಏನೋ ಸುಳ್ಳು ಹೇಳಿದ್ರಿ, ಅಲ್ಲೇ ಟಕ್ ಅಂತ ಅವ್ನು ಹೇಳ್ದ, ಅಲ್ಲ ನೀವೆಲ್ಲ ಮಾಡಿದ್ದು ನನಗೆ.
ಹಾಗೆ ಸಿದ್ದರಾಮಯ್ಯ ಒಂಥರ ನಗೆಪಾಟ್ಲಾಗಿ ಹೋಗಿದ್ದಾರೆ ಅವರು. ನಗೆಪಾಟ್ಲು ಸಿದ್ದರಾಮಯ್ಯನ ಆಡಳಿತ, ಸರ್ಕಾರ, ತೀರ್ಮಾನಗಳು ನಗೆಪಾಟ್ಲಾಗಿ ಕೂತಿದ್ದಾವೆ. ಈಗ ಬೇರೆ ತೋರಿಕೆ, ಈಗ ತೋರಿಕೆ. ಇಷ್ಟು ದಿವಸ ಸ್ವಾಮಿಗಳನ್ನ ಜರಿತಾ ಇದ್ದವ್ರು ನೀವು, ಸ್ವಾಮಿಗಳನ್ನ. ಈಗ ಊಬತ್ತಿ ಮೂರು ಮೂರು ಪಟ್ಟೆ ನೀಟಾಗಿ ಹೊಡ್ಕೊಂಬರ್ತಾ ಇದ್ದೀರ. ಮೂರು ಪಟ್ಟೆ ಊಬತ್ತಿ ಮಧ್ಯೆ ಕುಂಕುಮ ಹಾಕ್ಕೊಂಡು ಹಾಂ ನಾನು ಹಿಂದೂ ಅಂತೀರ. ಏನ್ರಿ ಥೂ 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 ನಗೆಪಾಟ್ಲು ಇದೆಲ್ಲ. Mister Siddaramaiah, behave like a chief minister of Karnataka. Behave behave like a chief minister of Karnataka. Buffoon ಅಲ್ಲ, you are not buffoon. So ಹಾಗಾಗಿ ಇವತ್ತು ಸರ್ಕಾರ ಏನು ಓತಪ್ರೋತವಾಗಿ ಓಡ್ತಾ ಇದೆ. ಸರ್ಕಾರ ಅಂತ ಕರೀಲಿಕ್ಕೂ ಇಲ್ಲ, ಸಾಧ್ಯ ಇಲ್ಲ ಇವತ್ತು. ಹಾಗಾಗಿ ನಿಮ್ಮ ಹಠ ಏನು ಮಾಡಿದ್ರಿ? ಶ್ರೀಕಾಂತ್ ಕ ಎಂಥವ್ರದ್ದು ಆಯೋಗ್ಯ ಆಯೋಗ ಅದು ಕಾಂತರಾಜ್ ಆಯೋಗ ಏನು ಮಾಡಿ ಎಷ್ಟು ಚೆನ್ನಾಗಿ ಮಾಡಿದರು ಪಾಪ ಅವರು. ಅದನ್ನು ಈಚೆ ತರೋದಕ್ಕೆ ನಾವು ಹೇಳಿದ್ರು ಎಷ್ಟು ಸರಿ, ನೀವು ಇಂಪ್ಲಿಮೆಂಟ್ ಅಮಲ್ ಮಾಡಿ, ಎಕ್ಸೆಪ್ಟ್ ಕಾಂತರಾಜ್ ಆಯೋಗ, ಕಾಂತರಾಜ್ ರಿಪೋರ್ಟ್ನ, ಕಮಿಷನ್ ರಿಪೋರ್ಟ್ನ ಅಕ್ಸೆಪ್ಟ್ ಮಾಡಿಕೊಂಡು throw it to general public for the vast discussion ಮಾಡಿದ್ರೆ ಇಲ್ಲ, ಅದು ಮಾಡಲಿಲ್ಲ ನೀವು. ನೀವೇ ಓದಲಿಲ್ಲ ಅದನ್ನು, ಸುಮ್ಮನೆ ಬೇರೆಯವರಲ್ಲಿ ನೀವು ಅದು ತೆಗೆದು ನೋಡಿಲ್ಲ ಸಿದ್ದರಾಮಯ್ಯ. ಬರೇ ಬೂಟಾಟಿಕೆ ಬುಡಂಗಿ ಬಿಡು. ಅದನ್ನು ತೆಗೆದು ನೋಡಿ ಓದಿದಿರೇನ್ರಿ ನೀವು ಕಾಂತರಾಜ್ ಆಯೋಗನ? ಕಾಂತರಾಜ್ ಆಯೋಗನ ನಿಜವಾಗ್ಲೂ ನೀವೇನಾದರೂ ಓದಿದರೆ, ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪರ್ಟ್ಸ್ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿದರೆ ನಿಜಕ್ಕೂ ಒಪ್ಕೋತಾ ಇದ್ರಿ ನೀವು. ಹತ್ತು ವರ್ಷ ಹಾಸಿಗೆ ಡಿಮ್ ಮಾಡಿಕೊಂಡು ಮಲಿಕೊಂಬಿಟ್ಟಿದ್ರಿ ಅದನ್ನ. ಈಗ ನಾನು ಮಾಡ್ತೀನಿ ನಾನು ಮಾಡ್ತೀನಿ ತಿರುಗಿ ಎರಡನೇ ಸರ್ತಿ ಅಂಥೇಳಿ ಮಕ್ಕಳಿಗೆ ಶಾಲೆ ಹೋಯ್ತು, ಶಾಲೆ ಇಲ್ಲ ಅವಕ್ಕೆ. ಟೀಚರ್ಸ್ ಹೋಗಿ ಊರೂರು ಅಲಿತಾವ್ರೆ. ಸರ್ವೆಗೆ ಹೋದ ಹೆಣ್ಮಗಳು ಎಲ್ಲೋ ಹೋದ್ಲು, ಸರ್ವೆಗೆ ಹೋದ ಹೆಣ್ಮಗಳು ಟೀಚರ್ಸ್ ಹೆಣವಾಗಿ ಈಚೆ ಬರ್ತಾ ಇದ್ದಾಳೆ. ಲಾ ಆ್ಯಂಡ್ ಆರ್ಡರ್ ಎಲ್ಲಿದೆ ಇವತ್ತು? ಲಾ ಆ್ಯಂಡ್ ಆರ್ಡರ್ ಯಾಕೆ? ಲಾ ಆ್ಯಂಡ್ ಆರ್ಡರ್ ಯಾಕೆ ಅಂತಂದರೆ ಈಗ ಮೈಸೂರಿಗೇನೆ ಮೈಸೂರಿಗೆ ಒಬ್ಬ ಎ ಸಿ ಪಿ ಬರಬೇಕು ಅಂದರೆ ಒಂದು ಕೋಟಿ ಕೊಡಬೇಕು. ಸರ್ಕಲ್ ಇನ್ಸ್ಪೆಕ್ಟ್ರು ಎಪ್ಪತ್ತೈದು, ಸಬ್ ಇನ್ಸ್ಪೆಕ್ಟ್ರ್ ಹಿಂಗೆ ಹಾಕಿ ಕೂತಿದ್ದೀರಿ. ಮತ್ತು ಲಾ ಆ್ಯಂಡ್ ಆರ್ಡರ್ ಎಲ್ಲಿ ಬರುತ್ತೆ? ಪಾಪ ಅವರೆಲ್ಲಿ ತರ್ತಾರೆ ಪೊಲೀಸ್ನವರು? ಕಳ್ಳರಿರ್ತವೆ, ಕಲೆಕ್ಟ್ ಮಾಡಬೇಕು ಅವರು, ಕಳ್ತನ ಮಾಡಿಸೇ ಮಾಡಬೇಕು. ಹೀಗಿರುವಾಗ ಸಂಪೂರ್ಣವಾಗಿ ನಿಮ್ಮ ಆಡಳಿತ ರಾಜ್ಯದಲ್ಲಿ ಕುಸಿದಿದೆ. ಆಡಳಿತ ಕುಸಿದಿರುವುದರಿಂದ ಅಭಿವೃದ್ಧಿ ಆಗ್ತಾ ಇಲ್ಲ. ಯಾವುದಕ್ಕೆ ದುಡ್ಡು ಕೊಟ್ಟಿದ್ದೀರಿ ಸ್ವಾಮಿ? ಯಾವುದಕ್ಕೂ ಇಲ್ಲ. ಯಾರಾದರೂ ಹುಚ್ಚ ಎರಡು ಸಾವಿರ ರೂಪಾಯಿ ಕೊಡ್ತಾನೇನ್ರಿ ಹೆಣ್ಮಕ್ಳಿಗೆ? ಎರಡು ಸಾವಿರ, ಅದಕ್ಕೇನು ಮಾನದಂಡ ಇಲ್ಲ. ಓಲ್ಡ್ ಏಜ್ ಪೆನ್ಷನ್ಗೂ ಮಾನದಂಡ ಇದೆ, ಅರವತ್ತೈದು ವರ್ಷ ಹೋಗಿ ಆಗಬೇಕು ಅಂತ. ಹ್ಯಾಂಡಿಕ್ಯಾಪ್ಡ್ಗೂ ಮಾನದಂಡ ಇದೆ, ಎಪ್ಪತ್ತೈದು ಪರ್ಸೆಂಟ್ ಹ್ಯಾಂಡಿಕ್ಯಾಪ್ ಇರಬೇಕು ನೀನು ಅಂತ. ಈ ಎರಡು ಸಾವಿರ ರೂಪಾಯಿಗೆ ಮಾನದಂಡನೇ ಇಲ್ಲ. ನಿನ್ನ ಹೆಂಡ್ತಿಗೂ ಫ್ರೀ, ನನ್ನ ಹೆಂಡ್ತಿಗೂ ಫ್ರೀ. ಏನು ರೀ ಇದು? ಈಗ ಇದು ನೀನು ರಾಜ್ಯ ಅಂತೀರಾ, ಆಡಳಿತ ಅಂತೀರಾ ನೀವು? It is the tax payers money Mister Siddaramaiah. ಯಾರ ಅಪ್ಪನ ಮನೆ ದುಡ್ಡಲ್ಲ ಇದು. ಜನ ಬೆವರಿನ ಶ್ರಮದ ದುಡಿಮೆಯ ಖಜಾನೆ. ಅದರಂತೆ ಎಷ್ಟು ತೊಂಬತ್ತೆರಡು ಸಾವಿರ ಕೋಟಿ ಹೋಗ್ತಾ ಇದೆ ಇದಕ್ಕೆ. ಅಯ್ಯೋ ದೇವ, ನಾನು ಅದನ್ನೇ ಹೇಳೋದು, ನೂರು ಕೋಟಿ ಕೊಟ್ಟಿದ್ರೆ ನಮ್ಮ ಶ್ರೀರಾಮ ಸಹಕಾರ ಸಕ್ಕರೆ ಕಾರ್ಖಾನೆ ಓಪನ್ ಆಗಿಬಿಡ್ತಾ ಇತ್ತು, ಚುಂಚನಕಟ್ಟಿತ್ತು, ಪುಣ್ಯಾತ್ಮ ದೇವರಾಜರ್ಸ್ ಮಾಡೋಗಿತ್ತು. ನೂರು ಕೋಟಿ ಸಾಕು, ಓಪನ್ ಆಗುತ್ತೆ. ಕಬ್ಬು ಕಡಿಯೋನು, ಕಬ್ಬು ಮಾ ಬೆಳೆಯೋನು, ಕಬ್ಬು ಸಾಗಿಸೋನು, ಎಲ್ಲರಿಗೂ ಆಗುತ್ತೆ. ನೀವು ಯಾರೋ ಎರಡೆರಡು ಸಾವಿರ ರೂಪಾಯಿ ಕೊಟ್ಕೊಂಡು ಛೀ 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 ಛೀ. ನನಗೆ ಗೊತ್ತಿಲ್ಲಪ್ಪ, ಈ ಮಂತ್ರಿಗಳೆಲ್ಲ ಬಾಯಿ ಮುಚ್ಕೊಂಡು ಕೂತಿದ್ದೀರಿ, ಏನು ರೀ ಇದ್ದೀರ? ಯಾರಿಗೆ ಗುಲಾಮ್ರ ಮಂತ್ರಿಗಳು ಸಿದ್ದರಾಮಯ್ಯಗೆ? ಛೇ ಛೇ, ಅಲ್ಲ ಅಲ್ಲ ಇದು. ಹಾಗಾಗಿ ಜನ ಇವತ್ತಿನ ದಿವಸ ಸರ್ಕಾರದ ಬಗ್ಗೆ ಸಿದ್ದರಾಮಯ್ಯನ ನಾಯಕತ್ವದಾಗಿ ಕೇಕೆ ಆಗ್ತಿದೆ, ಕೇಕೆ. ಇದು ಶಿಕ್ಷಣ ಇಲಾಖೆ, ನೀವು ಯಾವ ಇಲಾಖೆ ಬೇಕಾದ್ರೂ ಹಾಳಾಗಲಿ. ಇಂಜಿನಿಯರಿಂಗ್ ಇಲಾಖೆ ಒಂದು ಒಂದು ಸೇತುವೆ ಬಿದ್ದೋಯ್ತಾ ಕಟ್ಕೊಳ್ಳೋಣ ಬೇಕಾರೆ. ಇಲ್ಲಿ ಸಮಾಜನೇ ಬಿದ್ದೋಗುತ್ತಲ್ರಿ ಶಿಕ್ಷಣ ಇಲ್ಲದೆ ಹೋದರೆ ಮಕ್ಕಳಿಗೆ. ಅಕ್ಷರ ಆರೋಗ್ಯ ಇದ್ರೆ ತಾನು ನಿನಗೆ ಅನ್ನ ಸಿಗುವಂಥದ್ದು. ಹಾಗಾಗಿ ಹಲವಾರು ರೀತಿಯಲ್ಲಿ ಬದಲಾವಣೆಗಳನ್ನ ಮಾಡ್ಕೋಬೇಕಾಗುತ್ತೆ ಸರ್ಕಾರ, ಸುಧಾರಣೆಗಳನ್ನ ತರಬೇಕಾಗುತ್ತೆ, ಸುಳ್ಳು ಹೇಳೋದನ್ನು ಬಿಡಬೇಕಾಗುತ್ತೆ. ನಾನು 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 ಅನ್ನೋದನ್ನು ಕೊನೆ ಮಾಡಬೇಕು. ಇಲ್ಲ ಜನನೇ ಕೊನೆ ಮಾಡ್ತಾರೆ ನಿಮ್ಮನ್ನು, ಜನನೇ ನಿಮ್ಮನ್ನು ಕೊನೆ ಮಾಡ್ತಾರೆ. ನಾನು ನಾನು ನೀನಲ್ಲಪ್ಪ, ನಾವು ನಾವು ಅನ್ನೋದು ಕಲ್ತ್ಕೋ ಸಿದ್ದರಾಮಯ್ಯ, ನಾವು ಅನ್ನೋದು ಕಲ್ತ್ಕೊಳ್ರಿ, ನೀನಲ್ಲ. Thank you sir. Of education ಹೊರಟೋಗುತ್ತೆ, ಎಲ್ಲಿದೆ ಶಿಕ್ಷಣದಲ್ಲಿ ಗುಣಾತ್ಮಕತೆ? ಎಲ್ಲಿ ಬರುತ್ತೆ ನಿಮಗೆ ಕ್ವಾಲಿಟಿ ಎಜುಕೇಷನ್? How how ಏನು ನನಗೆ ಅರ್ಥ ಆಗ್ತಾ ಇಲ್ಲಪ್ಪ, ಮಂತ್ರಿನೂ ಅರ್ಥ ಆಗ್ತಾ ಇಲ್ಲ. ಕ್ವಾಲಿಟಿ ಎಜುಕೇಷನ್ ಅಂತಂದ್ರೆ ಕೆಳಗಿಳಿಸಿರೋದು ನಾವು.
ಸಿ ಬಿ ಎಸ್ ಸಿಗೆ ಈಕ್ವಲ್ ಮಾಡ್ತಾ ಇದೀವಿ ಅನ್ನೋದು ಸರ್ ಅವ್ರ ಕ್ರೈಟೀರಿಯಾ.
ಎಲ್ರಿ C B S C C B S ಸಿಲಿ ಎಂಬತ್ತೈದು ತೊಂಬತ್ತು ಮಾರ್ಕ್ಸ್ ತೆಗಿತಾವೆ ಹುಡುಗರು. Is
ಅಲ್ಲ ಅಲ್ಲ, ಅಲ್ಲಿ ಪಾಸಿಂಗ್ ಮಾರ್ಕ್ಸು ಇನ್ನು ಅದಕ್ಕೆ ಮ್ಯಾಚ್ ಮಾಡ್ತಿದೀವಿ.
ಈಕ್ವಲ್ ಮಾಡ್ತಿದೀವಿ ಅಂತ.
ಏ no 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 it's all foolishness. Because ನಾನು ಮಂತ್ರಿಯಾಗಿ ಕೆಲಸ ಮಾಡಿದ್ರು ಎಸ್ ಎಂ ಕೃಷ್ಣ ಕಾಲದಲ್ಲಿ ಭಾಳ ಸಕ್ಸಸ್ಫುಲ್ಲಾಗಿ ಸ್ಕೂಲ್ ಎಜುಕೇಷನ್ ನಡೆಸ್ತಂಥವ್ರು. ಒನ್ ಟು ಟ್ವೆಲ್ ನೀ ಆಮೇಲೆ ಏನಾದ್ರು ಆಗಲಿ, ಈ ಇವತ್ತು ಅಲ್ಲ ರೀ, ನಿಮ್ಗೇನು ಕೇಳ್ತಾರೆ ಪಿ ಯು ಸಿ ಪಾಪ್ ಎಷ್ಟು ಪರ್ಸೆಂಟಪ್ಪ ನಿಂದು ಕೆಲಸ ಕೆಲಸ ಕೊಡಪ್ಪ ಅಂದರೆ ಪಿ ಯು ಸಿ ಎಷ್ಟು ಪರ್ಸೆಂಟು ಅಂತ. ನಾನು ತರ್ಟಿ ತ್ರೀ ಅಂದರೆ ಅಲ್ಲೇ ಇರಪ್ಪ, ಅರ್ಜಿನೇ ಹಾಕೋಕ್ಕಾಗಲ್ವಲ್ಲ ರೀ. ಮೂವತ್ತ್ಮೂರು ಪರ್ಸೆಂಟ್ ಬಂದು ಅರ್ಜಿ ಅವ್ರು ಕೇಳ್ತಾರೆ. ಯಾರಾದರೂ ಅರ್ಜಿ ಹಾಕಬೇಕು ಅಂತಂದರೆ ಅವ್ರು ಯಾರೋ ಕರೀತಾರೆ ಇಂತಿಂಥ ಪೋಸ್ಟ್ ತಗೋತೀವಿ ಅಂತ. ಅರ್ಜಿ ಹಾಕಬೇಕಾದ್ರೂ ಕನಿಷ್ಠ ಐವತ್ತು ಪರ್ಸೆಂಟ್ ನಿಮಗೆ ಮಾರ್ಕ್ಸ್ ಇರಬೇಕು ಅಂತಾರೆ. ಈ ಏನು ಕಾಮನ್ ಸೆನ್ಸ್ ಬೇಡವೇನ್ರಿ ಸರ್ಕಾರಕ್ಕೆ ಅಟ್ಲೀಸ್ಟು? ಅರ್ಜಿ ಹಾಕಕ್ಕೆ ಐವತ್ತು ಪರ್ಸೆಂಟ್ ಕೇಳುವಾಗ ನೀನು ಮೂವತ್ತ್ಮೂರು ಬಂದರೆ ಸಾಕು, ಮೂವತ್ತು ಬಂದರೆ ಸಾಕು ಅಂದರೆ what nonsense it is. ಅಯ್ಯಯ್ಯೋ, ಸರ್ಕಾರ ನಗೆಪಾಟ್ಲು ಹೋಗ್ರಿ ಇದು ಕತೆಗಳು. ಛೇ ಛೇ.
ಸರ್, ಕಾನೂನು ಸುವ್ಯವಸ್ಥೆ ಎಷ್ಟೊಂದು ಹದಗೆಡಕ್ಕೆ ಏನ್ ಕಾರಣ ಆಗಿದೆ?
ಕಾರಣ ಏನು ಅಂತ, ಕಾನೂನು ಸುವ್ಯವಸ್ಥೆ ಹದಗೆಡೋದಕ್ಕೆ ಕಾರಣ ಏನು ಅಂತ.
ಸುವ್ಯವಸ್ಥೆ ಎಷ್ಟೊಂದು ಹದಗೆಟ್ಟಿದೆಯಲ್ಲ, ಏನ್
ಕಾನೂನು ಹದಗೆಡಕ್ಕೆ ಏನಪ್ಪ ಅಂತಂದರೆ ಲಂಚ.
ಸರ್ ಈಗ ಶಿಕ್ಷಣ
ಪೊಲೀಸ್ ನೋಡಿ, ನೀವು ಯಾವ ಡಿಪಾರ್ಟ್ಮೆಂಟಲ್ಲಾದ್ರೂ ಲಂಚ ತಗೊಳ್ಳಿ, ಯಾವ ಡಿಪಾರ್ಟ್ಮೆಂಟಲ್ಲಾದರೂ ನಿಮಗೆ ಬೇಕಾದವ್ರನ್ನ ಹಾಕ್ಕೊಳ್ಳಿ. ಪೊಲೀಸ್ ಆ್ಯಂಡ್ ರೆವಿನ್ಯೂ ಖಾತೆಗೆ ಸರ್ಕಾರದ ಅಧಿಕಾರಿಗಳೇ ಬರಬೇಕು. ಈಗ ಪೊಲೀಸು ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟು ಸರ್ಕಾರದ ಅಧಿಕಾರಿಗಳಿಲ್ಲ, ಅಲ್ಲಿರೋರೆಲ್ಲ ಶಾಸಕರ ಅಧಿಕಾರಿಗಳು. ಶಾಸಕರು ಯಾರು ಕರ್ಕೊಂಬಂದ್ರೆ ಅವ್ರ ಅಧಿಕಾರಿಗಳು, ಅವ್ರು ಹೇಳ್ದಂಗೆ ಕೇಳ್ತಾರೆ ಹೊರತು ಕಾನೂನು ಹೇಳ್ದಂಗೆ ಕೇಳಲ್ಲ ಅವರು. ಹಾಗಾಗಿ ಈಗ ಈಗ ನೀವು ಯಾರಾದರೂ ಒಬ್ಬ ಪೋಸ್ಟಿಂಗ್ಸ್ ನಾವೇ ಸರ್ ಏನೋ ಹೇಳಿ ಸರ್, ನಾವು ಯಾರಿಗೋ ಫೋನ್ ಮಾಡಿ ನೋಡಿ ಪಾಪ ಭಾಳ ಬಡವ್ರ ಹುಡುಗ, ಆ ಪಾಪ ಬ್ಯಾಕ್ವರ್ಡ್ ಕ್ಲಾಸು ಶೆಡ್ಯೂಲ್ ಕಾಸ್ಟು ಅಂತ ಅವನ್ನ ಪೋಸ್ಟಿಂಗ್ಸ್ ಕೊಡಿಸ್ಬಿಡ್ತೀವಿ. ಅವನ್ನಲ್ಲಿ ಇದು ಮಾಡಿಸ್ಕೊಳ್ಳೋದೇ ಇಲ್ಲ, ರಿಪೋರ್ಟ್ ಮಾಡಿಸ್ಕೊಳ್ಳಲ್ಲ. ಏಯ್, ಯಾರನ್ನು ಕೇಳ್ಕೊಂಡು ಬಂದೆ ನಾನು, ಯಾರನ್ನು ಕೇಳ್ಕೊಂಡು ಬಂದ್ಯೋ? ಅಲ್ಲಿ ಎಮ್ ಎಲ್ ಎ ಹೇಳ್ತಾನೆ, ಯಾರು ಕೇಳ್ಕೊಂಬಂದಿದ್ದೀರಿ? ಹಕ್. ಅಲ್ಲಿಗೆ ಶಾಸಕರು ಆಯಾ ಕ್ಷೇತ್ರದ ಮಾಲೀಕರಾಗಿದ್ದಾರೆ, ಅವ್ರ ಸೇವಕರೆಲ್ಲ ಮಾಲೀಕರು. ಇವತ್ತು ಮಾಲೀಕರು ಹಂಗಾಗ್ಕೊಟ್ಟಿದೆ.
ಸರ್ ಈಗ ಮೈಸೂರು ಸರ್, ಮೈಸೂರಲ್ಲಿ ಹಿಂದೆ ಈ ಥರದ ಘಟನೆಗಳು ನೋಡ್ತಾ ಇದ್ರ ಸರ್ ನೀವೇನಾದ್ರು?
ಯತೀಂದ್ರ ಅವರು.
ಯಾವುದು?
ಅದೇ ಈಗ ಪುಟ್ಟ ಬಾಲಕಿ ರೇಪ್ ಮಾಡಿ ಮಾಡೋದು
ಏ ಇಲ್ಲ, ಥೂ ತು ತು ಏನ್ರಿ ಇದು, ಎಲ್ಲೆಲ್ಲಿ ಸಿಕ್ಕ ಸಿಕ್ಕಿದ ಕಡೆ ರೇಪ್ಗಳು ನಡೀತಾ ಇದ್ವಿ, ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲಿಂದ ಯೋ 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 Rama Rama Rama, it's total failure of the home department.
C M ಗಮನಕ್ಕಿದ್ರು ಏನೋ ವ್ಯತ್ಯಾಸಗಳಾಗ್ತಾ ಇಲ್ಲ.
ಯಾಕೆ ಸಿ ಎಮ್ ಗಮನಕ್ಕಿಲ್ಲ?
ಇದೆ, ಗಮನಕ್ಕಿದ್ರು.
ಅಲ್ಲ, ಸಿ ಎಮ್ ಸಿ ಈಗ ಇಲ್ಲಿ ಯಾರೋ ವರ್ಗಾವಣೆ ಮಾಡ್ತಾರವ್ರು ಯಾರು? ಸಿ ಎಮ್ ಮಗ, ಸಿ ಎಮ್ ಮಗನ ಸ್ನೇಹಿತರು ಇಲ್ಲಿ ಮಾಡ್ತಾಯಿರೋರು. ಯಾರನ್ನು ಕೇಳ್ತಾರವರು? ಈಗ ಇಲ್ಲಿ ಅಧಿಕಾರಿಗಳನ್ನ ಯಾರು ಕೇಳ್ತಾವ್ರೆ?
ಈ ಮಹಾದೇವಪ್ಪಂದು ಏನು ನಡೀತಾ ಇದೆ ಇಲ್ಲಿ? ಮಹಾದೇವಪ್ಪ ನಾಮಕಾವಸ್ಥೆ ಜಿಲ್ಲಾ ಮಂತ್ರಿ, ಜಿಲ್ಲಾ ಮಂತ್ರಿನೇ ನಮ್ಮ ಡಾಕ್ಟರ್ ಯದು ಯತಿ ಎಂಥದ್ದು ಯತೀಂದ್ರ
ಯತೀಂದ್ರ
ಯತೀಂದ್ರ ಸಿದ್ದರಾಮಯ್ಯ.
ಸರ್, ಈಗ ಆರ್ ಎಸ್ R S
ಆರ್ ಎಸ್ ಅಲ್ಲ ರೀ. ಈ ಪ್ರಿಯಾಂಕನಿಗೆ ಬೇರೆ ವಿಚಾರ ಯಾಕ್ರಿ ಬೇಕು? ಹಾಗಾದರೆ ಯೂತ್ ಕಾಂಗ್ರೆಸ್ ಏನು ಚೆನ್ನಾಗಿದೆಯಾ? ಅಲ್ಲೇನು ನಡೀತಾ ಇಲ್ವಾ? ಏನು ಪಾ I C, ನಾವು ಬೇರೆ ಸಂಸ್ಥೆಗಳ ಬಗ್ಗೆ ಮಾತಾಡೋಕ್ಕೆ ಹೋಗ್ಬಾರ್ದು. ಹೋಲಿ, ಆರ್ ಎಸ್ ಎಸ್ಸಿಂದ ಏನು ಅನಾಹುತ ಆಗಿದೆ ಹೇಳಪ್ಪ? ಆರ್ ಎಸ್ ಎಸ್ಸಿಂದ ಆಗಿರುವ ಅನಾಹುತ ಏನು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ? ಸುಮ್ಮನೆ ಆರ್ ಎಸ್ ಎಸ್ ಬೇಡ, ಸಾವರ್ಕರ್ ಬೇಡ. ನಮ್ಮ ಹರಿಪ್ರಸಾದ್ ಸಾವರ್ಕರ್ ಟೀಕೆ ಮಾಡಿ ಹತ್ತು ವರ್ಷ ಕಾಲಾಪಾನಿಲಿದ್ರಲ್ರಿ ಸಾವರ್ಕರು. ನೀನು ಇರಪ್ಪ ಮತ್ತೊಂದು ತಿಂಗಳು ಹರಿಪ್ರಸಾದು. ಏನು ರೀ ಮಾತಾಡ್ಬೇಕಾದ್ರೆ ಬಾಯಿಗೆ ಬಂದದ್ದು ಮಾತಾಡೋದು ಒಬ್ಬ ಲೀಡ್ರ್ ಅಂದರೆ? ನೋ, ಅದು ಏನು, ಅದ್ರ ತೂಕ ಏನು, ಅದ್ರ ಹತ್ತು ವರ್ಷ ಕಾಲಾಪಾನಿಲಿ ಇದ್ದಂಥವರು ಸಾವರ್ಕರ್, ಮಹಾತ್ಮ ಗಾಂಧಿ ಈಕ್ವಲ್ ಆಗಿದ್ದವರು ಅವರು. ಅವ್ರನ್ನ ನೀವು ದೇಶದ್ರೋಹಿ ಏನ್ಬಿಡೋದು ಒಂದೇ ಸರ್ತಿ. ಹಾಗಾದ್ರೆ ಹತ್ತು ವರ್ಷ ಇದ್ದಿದ್ದು ನೀನು ಬೇಡಪ್ಪ, ಒಂದು ತಿಂಗಳಿರಯ್ಯ ಕಾಲಪಾನಿಲಿ, ನಿನ್ನ ಸ್ವಾತಂತ್ರ್ಯ ಹೋರಾಟಗಾರ ಅಂತೀವಿ. ಈಗ ಮಾತಾಡೋಕ್ಕೆ ಬೇಕಾಗ್ತದೆ, ಅದನ್ನು ಕ್ರಿಯಾರೂಪಕ್ಕೆ ತಂದು ಮಾಡುವಂಥ ಪುಣ್ಯಾತ್ಮ ಬೇಕಲ್ರಿ. ಎಲ್ಲವನ್ನೂ ಮಾತ್ರ ಇವತ್ತೇನಾಗ್ತಾಯಿದೆ, ಯಾರಿಗೂ ಕೆಲಸ ಇಲ್ಲ, ಕೈಗೆ ಯಾರಿಗೂ ಕೆಲಸ ಇಲ್ಲ, ಬಾಯಿಗೆ ಕೆಲಸ ಇದೆ ಅಷ್ಟೇ. ಬಾಯಿ ಬಾಯಿಗೆ ಬಾತ್ ಬಾಯಿಗೆ ಬಂದಾಗ ಮಾತಾಡ್ತಾ ಹೋಗೋದು. ಏನೋ ಒಂಥರ ಎಲ್ಲ ಪಾರ್ಟಿಯವರು ಮಾತಾಡ್ಕೊಂಬಿಟ್ಟವ್ರಿ. ಅಭಿವೃದ್ಧಿ ಬೇಡ, ಹಿಂಗೆ ಮಾತಾಡ್ಕೊಂಡು ಹೊಟ್ಟೋಗೋಣ ಆತಗಳಿಗೆ.
ಅಂದರೆ ಜೀವ ಬೆದರಿಕೆ ಬರೋ ಅಷ್ಟರ ಮಟ್ಟಿಗೆ ಅವ್ರಿಗೆ ಆ, ಸಮಸ್ಯೆ ಆಗ್ತಾ ಇದೆ ಸರ್ ಈಗ ಪ್ರಿಯಾಂಕ ಖರ್ಗೆ ಅವರು.
ಹಾಂ,
ಜೀವ ಬೆದರಿಕೆ.
ಯಾರಿಗೆ
ಖರ್ಗೆ
ಪ್ರಿಯಾಂಕ ಖರ್ಗೆ ಅವ್ರಿಗೆ ಸರ್.
ಯಾರು ಈ ಮಲ್ಲಿಕಾರ್ಜುನ್ ಖರ್ಗೆ ಮಗನ ಜೀವ ತೆಗೆದರೆ ಸಾಧ್ಯನಾ?
ದೂರವಾಣಿ ಕರೆಗಳು ಬರ್ತಾ ಇದಾವೆ ಸರ್.
ಆ
ದೂರವಾಣಿ ಕರೆಗಳು ಆ ಥರ ಬರ್ತಾ ಇದಾವೆ.
ಮಾತಾಡ್ಲಿಲ್ಲ.
ನೋಡಿ,
ಲೋ, ಮಾತಾಡ ಪೂರ್ತಿ ಮಧ್ಯ.
ಯಾವ ಕರೆ ಬತ್ತಿ ಅವೆಲ್ಲ ಅವೆಲ್ಲ ಸುಮ್ಮನೆ ಯಾತಕ್ಕೆ? ಎಷ್ಟು ಜನ ಈಗ ನಮಗೆ ಅಪ್ಪ, ನಾವು ಸಿದ್ದರಾ ಇರೋ ವಿಚಾರ, ನಾವು ಸಿದ್ದರಾಮಯ್ಯನ ಬಗ್ಗೆ, ರಾಜ್ಯದ ಮುಖ್ಯಮಂತ್ರಿಗಳ ನಡವಳಿಕೆಗಳ ಬಗ್ಗೆ, ಅವರ ಫೇಲ್ಯೂರ್ಸ್ ಬಗ್ಗೆ ಮಾಡಿ ನಮ್ಗೆ ಯಾರು ಇಲ್ಲಿ ತನಕ ಯಾವ ಫೋನ್ನು ಮಾಡಿಲ್ಲ. ನಮ್ಗೆ ಇಲ್ಲಿ ತನಕ ಓಯ್ ಯಾವ ಸಿದ್ದರಾಮಯ್ಯನ ಬಗ್ಗೆ ಮಾತಾಡ್ತೀನಿ ಅಂತ ಹ್ಞೂ ಒಬ್ಬನೂ ಇಲ್ಲ. ಇಷ್ಟೈಕ್ಳು ಜೈ ಜೈ ಅಂತ ಸಿದ್ದರಾಮಯ್ಯಗೆ. ನಮ್ಗೆ ಯಾರು ನಿನ್ನ ಕತ್ತರಿಸಾಕ್ತೀನಿ ಕೊಂದಾಕ್ತೀನಿ ಸಿದ್ದರಾಮಯ್ಯನ ತಂಟಕ್ಕೆ ಬಂದರು ಹ್ಞೂ ಸುಮ್ಮನೆ ಈ ಈ ಹುಡುಗ ಸುಳ್ಳು ಹೇಳ್ತಾನೆ ರೀ. ಹಾಂ, ಇವನ ತಂಟೆಗೆ ಯಾರು ಹೋಯ್ತಾರೆ ರೀ? ಖರ್ಗೆ ಮಗನ್ನ ನಿನ್ನ ಕೊಂದಾಕ್ಬಿಡ್ತೀನಿ ಅಂತ ಹೇಳೋಕ್ಕಾಗದೆ ಸುಳ್ಳು. ಅದಕ್ಕೆ ನೋಡಿ, ಖರ್ಗೆ ಅವ್ರಿಗೆ ಬಗ್ಗೆ ನನಗೆ ಭಾಳ ಅಭಿಮಾನ ಇದೆ. ಖರ್ಗೆಯವರು ಈ ರಾಜ್ಯದಲ್ಲಿ ಹಲವಾರು ಅಭಿವೃದ್ಧಿಗೆ ಕಾರಣರಾದಂಥವ್ರು. ನೀನು ಅದನ್ನು ಮಾಡಯ್ಯ ಅಂತ ಅಂದರೆ ಸುಮ್ಮನೆ ಏನೋ ಬಾಯಿಗೆ ಬಂದಿದ್ದು ಮಾತಾಡು, ನೀ ಆಗಲೇ ರಾಷ್ಟ್ರ ನಾಯಕನ ಥರ ಪೋಸ್ ಕೊಡ್ತೀಯ, ಆಗಲ್ಲ, ಕಷ್ಟ ಇದೆ, ಕರೆಕ್ಟಾಗಿ.
ಸರ್, ನವೆಂಬರ್ ಕ್ರಾಂತಿ ಆಗುತ್ತೆ. ಒಂದು ಪಕ್ಷ ಕ್ರಾಂತಿಯಾಗಿ ಡಿ ಕೆ ಶಿವಕುಮಾರ್ ಅಧಿಕಾರಕ್ಕೆ ಬಂದಾಗ ಸಿದ್ದರಾಮಯ್ಯನವರ ಸ್ಥಿತಿ ಏನಾಗುತ್ತೆ ಅಂತ?
ಸ್ಥಿತಿ ಅಂದರೆ ಅವರು ಮಾಜಿ ಮುಖ್ಯಮಂತ್ರಿ ಇರ್ತಾರೆ ಅಷ್ಟೇ. ಸ್ಥಿತಿ ಏನು?
ಅಲ್ಲ, ಈಗಿನ ಒಂದು ಇವತ್ತು ಅಧಿಕಾರ.
ಹಾಂ, ಅಲ್ಲ ಅದಲ್ಲ. ಏಯ್, ನೀವೇನಾದ್ರು ಅಂದ್ಕೊಳ್ಳ್ರಿ, ಯಾರೇನಾದ್ರು ಅಂದ್ಕೊಳ್ಳ್ರಿ, ಕಳೆದ ಸರ್ಕಾರ ನೂರ ಮೂವತ್ತಾರು ಜನ ಗೆಲ್ಲಬೇಕು, ಕಷ್ಟ ಇದೆ, ಕರೆಕ್ಟಾಗಿ.
ಸರ್, ನವೆಂಬರ್ ಕ್ರಾಂತಿ ಆಗುತ್ತೆ. ಒಂದು ಪಕ್ಷ ಕ್ರಾಂತಿಯಾಗಿ ಡಿ ಕೆ ಶಿವಕುಮಾರ್ ಅಧಿಕಾರಕ್ಕೆ ಬಂದಾಗ ಸಿದ್ದರಾಮಯ್ಯನವರ ಸ್ಥಿತಿ ಏನಾಗುತ್ತೆ ಅಂತ?
ಸ್ಥಿತಿ ಅಂದರೆ ಅವರು ಮಾಜಿ ಮುಖ್ಯಮಂತ್ರಿ ಇರ್ತಾರೆ ಅಷ್ಟೇ. ಸ್ಥಿತಿ ಏನು?
ಅಲ್ಲ, ಈಗಿನ ಒಂದು ಇವತ್ತು ಅಧಿಕಾರ.
ಹಾಂ, ಅಲ್ಲ ಅದಲ್ಲ. ಏಯ್, ನೀವೇನಾದ್ರು ಅಂದ್ಕೊಳ್ಳ್ರಿ, ಯಾರೇನಾದ್ರು ಅಂದ್ಕೊಳ್ಳ್ರಿ, ಕಳೆದ ಸರ್ಕಾರ ನೂರ ಮೂವತ್ತಾರು ಜನ ಗೆಲ್ಲಬೇಕಾದ್ರೆ ಡಿ ಕೆ ಶಿವಕುಮಾರ್ ಕಾಂಟ್ರಿಬ್ಯೂಷನ್ ಇಲ್ವಾ? ಅವನ ಇನ್ವೆಸ್ಟ್ಮೆಂಟ್ ಇಲ್ವಾ? ಅವನ ಶ್ರಮ ಇಲ್ವಾ ಅದರಲ್ಲಿ? ಆ್ಯಸ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್. ಈಗ ಈ ಸಿದ್ದರಾಮಯ್ಯನೂ ಈ ಶಿವಕುಮಾರ್ನ ಯಾವ್ದಾದ್ರು ತಾಲೂಕಿಗೆ ಕಳಿಸ್ರಿ, ಕರ್ನಾಟಕ ರಾಜ್ಯದಲ್ಲಿ ಯಾವ್ದಾದ್ರು ತಾಲೂಕು ಕೊಡ್ರಿ, ಅಲ್ಲ ಒಂದು ಐವತ್ತು ಜನ ಆದರೂ ಸಿದ್ದ ಇಂಥವ್ರು ನಿಂತ್ಕೊತಾರೆ ಬಂದು ಯೂತ್ ಕಾಂಗ್ರೆಸ್ ಹುಡುಗರು. ಸಿದ್ದರಾಮಯ್ಯ ಇಂಥವು ಯಾರು ನಿಂತ್ಕೊಂಡರು? ಮಾತಾಡ್ಸಕ್ಕಿಲ್ವಲ್ಲ ಇವನು. ಹಂಗಾಗಿ ಏನೇ ಆಗಲಿ, ಯಾರು ಕಾಂಗ್ರೆಸ್ಸನ್ನು ಕಟ್ಟಿದ್ರು ಆ ಕಟ್ಟುವಿಕೆಯನ್ನು ಮುಂದುವರಿಸ್ಕೊಂಡು ಬಂದಂಥವನೇ ನಮ್ಮ ಡಿ ಕೆ ಶಿವಕುಮಾರ್. ನೀ ಎಲ್ಲ ನೀ ಯಾವ ಕಾಂಗ್ರೆಸ್ ಕಟ್ಟಿದ್ದೀನಿ? ಸಿದ್ದರಾಮಯ್ಯ ಬಾಗ್ಲಾಕಿಸಿ ಹೋಗೋದು ಕಾಂಗ್ರೆಸ್ನ ಗ್ಯಾರಂಟಿ. ಏನು ಸಿದ್ದರಾಮಯ್ಯ ಕಾಂಗ್ರೆಸ್ ಕಟ್ಟಿದ್ದಾನೆ? ಇಲ್ಲ. ಹಾಕಿ ಬಾಗ್ಲ ಬರ್ತೀನಿ ನೋಡೋಣ ಮೇಲೆ, ಇನ್ಯಾರು ಆದಾಗ ಬರ್ತೀವಿ. ಅನುಭವಿಸ್ ಅನು ಇವರು ಅನುಭವಿಸೋರೇ ಹೊರತು ಕಟ್ಟೋರಲ್ಲ. ಸಿದ್ದರಾಮಯ್ಯ ಕಾಂಗ್ರೆಸ್ ಕಟ್ಟಿದಾನೇನ್ರಿ? ನಾವೇನೋ ಅವತ್ತು ಕರ್ಕೊಂಬಂದು ಅದು ಹೇಳಲ್ಲ. ಈ ಮನುಷ್ಯ ವಿಶ್ವನಾಥ್ ಅವರವರೆಲ್ಲ ನಮ್ಮನ್ನು ಕರ್ಕೊಂಬಂದು ಅದು ಹೇಳಲ್ಲ. ಅವ್ನು ಯಾವನೋ ಕರ್ಕೊಂಬಂದ ನನ್ನ. ಛೀ,
ಈಗಾಗಲೇ ಶುರುವಾಗಿದೆ ಸರ್, ಆ ಡಿಸ್ಕಷನ್ ಶುರುವಾಗಿದೆ ಸರ್.
ಏ ಕಾಪಿ ಕೊಡ್ರಿ. ಹಾಂ,
ಸರ್, ಈಗಾಗಲೇ ಆ ಡಿಸ್ಕಷನ್ ಶುರುವಾಗಿದೆ ಸರ್.
ಅಲ್ಲ ಸರ್, ಇಲ್ಲಿ ಸರ್.
ಏನು
ಸಿದ್ದರಾಮಯ್ಯನವರು ಒಂದ್ ಕಡೆ ಎಂ ಎಲ್ ಎ ಅವರ ಬೆಂಬಲ ಇದ್ರೆ ಮಾತ್ರ ಮುಂದುವರಿಯಕ್ಕೆ ಸಾಧ್ಯ ಅಂತಾರೆ.
ನೋಡಿ ನೋಡಿ ಇದೊಂದು ಇದು ಇದು ಬರೀರಿ ಇದನ್ನು. ಎಮ್ ಎಲ್ ಎ ಅವ್ರ ಬೆಂಬಲ ನೋ. ಕಾಂಗ್ರೆಸ್ನಲ್ಲಿ high command supreme. High command ಏನು ಡಿಸಿಷನ್ ತಗೊಳ್ತೆ ಈಗ ಒಂದು ತಗೊಳ್ರಿ. ವೀರಪ್ಪ ಮೊಯ್ಲಿ ಚೀಫ್ ಮಿನಿಸ್ಟರ್ ಅವರು. ವೀರಪ್ಪ ಮೊಯ್ಲಿಗೆ ಸಪೋರ್ಟ್ ಇತ್ತಾ? ಪಾಪ ವೀರಪ್ಪ ಮೊಯ್ಲಿ ಅವ್ರ ಸಮಾಜದಲ್ಲಿ ಒಬ್ಬರೇ ಎಮ್ ಎಲ್ ಎ, ಒಬ್ಬರೇ ಎಮ್ ಎಲ್ ಎ. ಅವ್ರ ಜೊತೆಗೆ ನಮ್ಮ ರೇವಣ್ಣ, ರಾಮಲಿಂಗಾರೆಡ್ಡಿ ಒಂದು ನಾಲ್ಕೈದು ಜನ ಇದ್ದರು. ಅವ್ರ ಜೊತೆ ಬಂದರು ಅವತ್ತು C L P meeting. Naval Kishore Sharma ಅಂತ he was the general secretary of A I C C and the former chief minister of Rajasthan. ನಾವೆಲ್ಲ ಇದ್ದು ಅವತ್ತೆಲ್ಲ ಮೆಂಬರ್ಸ್ ಬಂದರು. ಸೀದಾ ಎಲ್ಲ ಎದ್ದು ನಿಂತರು, ಭಾಷಣ ಮಾಡಿದ್ರು. ಕಾಂಗ್ರೆಸ್ ಅಂದ್ರೇನು, ಹರಿಜನ ಗಿರಿಜನರು ಎಲ್ಲರಿಗೂ ಅಧಿಕಾರ ಕೊಡುವಂಥದ್ದು, ಅಧಿಕಾರ ಹಂಚಿ ಹೋಗುವಂಥದ್ದೆಲ್ಲ ಭಾಷಣ ಮಾಡಿದ್ರು. ಹತ್ತೇ ನಿಮಿಷ ಅಷ್ಟೇ, ಹತ್ತೇ ನಿಮಿಷ ಆಯಿತು.
ಸರ್ ಔಟ್ಪುಟ್
ಕೊಟ್ರಾ? ಏನಪ್ಪ ಅದು
ಸರ್ ಹೇಳಿ ಮುಂದುವರ್ಸಿ.
ಆಯಿತಾ? ಭಾಷಣ ಮಾಡಾದ್ಮೇಲೆ ಓಕೆ ಅಂತಂದರು. ಎಸ್ ಎಸ್ ಅಂದರು ಎಲ್ಲ. Here is a cover in my package signed by the A I C C chief and the premier of this nation Mister Narasimha Rao. Shall I open this ಅಂತ ಅಂದ. ಎಸ್ ಎಸ್ ಅಂದರು ಎಲ್ಲ. ಈಚೆಗೆ ತೆಗ್ದ. Shall I open this? ಟರ್ರ್ ಅಂತ ತೆರೆದ. Shall I read this? Mister Veerappa Moily is the C L P leader. ಒಬ್ಬರು ಉಸಿರೆತ್ತಲಿಲ್ಲ. ಕೃಷ್ಣ ಅವ್ರು ಸಿ ಎಂ ಸಿ ಎಂ ಅಂತ ಏನು ನೂರಾರು ಬಸ್ಗಳು ಬಂದಿದ್ದು. ಕೃಷ್ಣ ಅವ್ರು ಹೋಗಿ ತಪ್ಕೊಂಡ್ರು ತಪ್ಕೊಂಡ್ರು ಆಮೇಲೆ ಅಲ್ಲಿ ಬಂದಿದ್ರ ಮೇಲೆ ಹೇಳಿ ಯಾರು ಕೂಗಬಾರ್ದು, ಊರಿಗೆ ಹೋಗ್ಬೇಕೆಲ್ಲರು ಹೋದರು. This is Congress ರೀ. ಈ ಸಿದ್ದರಾಮಯ್ಯನಿಗೆ ಕಾಂಗ್ರೆಸ್ಸು ಗೊತ್ತಿಲ್ಲ, ಕಾಂಗ್ರೆಸ್ ತತ್ವ ಸಿದ್ಧಾಂತಗಳು ಗೊತ್ತಿಲ್ಲ. ಹಂಗೆ
ಹಾಗಾದ್ರೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಅಂತಾನೆ ಸರ್, ಹೈಕಮಾಂಡನ್ನೇ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಅಂತ.
ನಿಜ. ಯಾರಿಲ್ಲ ಅಂದವರು ಅರ್ಥ ಇದೆ ಈಗ ನಿಮಗೆ. ಸಿದ್ದರಾಮಯ್ಯ ಹೈಕಮಾಂಡಿಗೆ ಬ್ಲ್ಯಾಕ್ ಮಾರ್ಕೆಟ್ ಮಾಡ್ತಾವನೆ ಅಂತ ನಮ್ಮ ಮೀಡಿಯಾದವ್ರಿಗೆ ಅರ್ಥ ಆಗಿದೆಯಲ್ಲ, ಸಂತೋಷ.
ಸರ್, ನಾನು ಹೇಳ್ತಿರೋದು ರಾಜಕೀಯ ರಾಜಕೀಯದ ರಾಜಕೀಯದ ನೇಪಥ್ಯಕ್ಕೆ ಏನಾದ್ರು ಸರಿದು ಬಿಡ್ತೀರಿ ಅಂತ ಬಿಟ್ಬಿಡ್ತಾ ಇಲ್ವಾ ಅಂತ.
ಅಪ್ಪ ಹಾಂ ಪತ್ರಿಕೆ ಅಲ್ಲ ರೀ. ನೋಡಿ, ರಾಜಕಾರಣ ಇದು ಜನರದ್ದು.
ಜನ ಬೇಕು ಅಂದ್ರೆ ತತ್ತಾರೆ, ಬೇಡ ಅಂದಾಗ ಎಸಿತಾರೆ ಅಂತ ದೇವರಾಜ ಅರಸು ಇಂದಿರಾ ಗಾಂಧಿನ ಸೋಲಿಸ್ಲಿಲ್ವೇನ್ರಿ ಮತದಾರ? ಅಯ್ಯೋ ದೇವ, ಇಂದಿರಾ ಗಾಂಧಿಗಿಂತ ಏನ್ರಿ ಈ ದೇಶಕ್ಕೆ ಕೊಡುಗೆಗಳು ಕೊಟ್ಟವರು? ದೇವರಾಜ ಅರಸ್ಗಿಂತ ಏನ್ರಿ ಕೊಡುಗೆ ಕೊಟ್ಟವರು ಈ ರಾಜ್ಯದಲ್ಲಿ ಅಂಥವ್ರನ್ನೇ. ಆದರೂ ದೇವರಾಜ ಅರಸು ಅವ್ರ ರಾಜಕಾರಣ ಇದು ಅಂತ ಹೇಳಿ ಚೀಫ್ ಮಿನಿಸ್ಟರ್ ಆಗಿದ್ದವರು ಲೀಡರ್ ಆಫ್ the opposition ಆಗಿ ಕೂತ್ಕೊಳ್ಳಿಲ್ವೇನ್ರಿ? That is politics, that is politics. ಜನರ ತೀರ್ಮಾನ ಪೊಲಿಟಿಕ್ಸ್ ಅಂದರೆ ನನ್ನ ತೀರ್ಮಾನ ಅಲ್ಲ, ನನ್ನ ಜಾತಿ ತೀರ್ಮಾನ ಅಲ್ಲ, ನನ್ನ ಪಾರ್ಟಿ ತೀರ್ಮಾನ ಅಲ್ಲ. ನನ್ನ ಪಾರ್ಟಿ ತೀರ್ಮಾನ ನನಗೆ ಕ್ಯಾಂಡಿಡೇಟ್ ಮಾಡೋದಷ್ಟೇ, ನನ್ನನ್ನು ಆಯ್ಕೆ ಮಾಡೋದು ಜನರ ತೀರ್ಮಾನ ಅದು.
ಸರ್, ಅಲ್ಲಿಗೆ ಬರ್ತಾರ ಪಕ್ಕನ ಸರ್?
ಹಾಂ,
ನವೆಂಬರ್ ಕ್ರಾಂತಿ ಆಗೋದು ಪಕ್ಕನ ಸರ್ ಹಂಗಾದ್ರೆ ನಿಮ್ಗಿರೋ ಮಾಹಿತಿ ಪ್ರಕಾರ?
ಈಗ ಗೊತ್ತಿಲ್ಲಪ್ಪ, ಯಾರ್ದಾದ್ರು ಚೆಡ್ಗಿಡ್ಡಿ ಹರಿದೋಗ್ಬೋದು ಅಷ್ಟೇ, ಇನ್ನೇನು ಆಗೋದಿಲ್ಲ.
ಏನು ಆಗಲ್ಲ ಸರ್, ಬದಲಾವಣೆಗಳಾಗಲ್ವಾ?
ಏ ಯಾರೀ ಕತೆ ಅಲ್ಲ. ಈಗ it all belong left to high command to take decision. Decision ತಗೋತಾರೆ high command. I have got that confidence.